ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಇದೆ ಸರ್ ಆಟ.
Maruti suzuki Omni ಇದು?
ಹ್ಞೂ ಸರ್.
ಮಾಡಲ್ ಎಷ್ಟು?
ಎರಡು ಸಾವಿರದ ಹದಿನಾರು ಸರ್.
ಹದಿನಾರು ಮಾಡಲ?
ಹ್ಞೂ ಸರ್.
ಓನರ್ ಎಷ್ಟಾಗಿದ್ದಾರೆ?
ಮೂರು ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಹಾಂ, ಎಲ್ಲ ರನ್ನಿಂಗ್ ಇದೆ ಸರ್. ಇನ್ಸೂರೆನ್ಸ್ ಎಲ್ಲ ಫ್ರೆಶ್ ಇದೆ.
ಲೋನ್ ಏನಾದ್ರು ಐತಾನೆ ಗಾಡಿ ಮೇಲೆ?
ಲೋನ್ ಏನಿಲ್ಲ ಸರ್, ಎಲ್ಲ ಕ್ಲಿಯರ್ ಐತೆ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಹ್ಞೂ ಸರ, ಒಂದು ಹದಿನಾಲ್ಕು ಓಡೈತೆ ಸರ್, ಒಂದು ಲಕ್ಷ ಹದಿನಾಲ್ಕು ಸಾವಿರ.
ಒಂದು ಲಕ್ಷ ಹದಿನಾಲ್ಕು ಸಾವಿರ ಇದೆಯಾ?
ಹ್ಞೂ.
ಟೈರ್ ಎಲ್ಲ ಚೆನ್ನಾಗಿದಾವ?
ಟೈರ್ ಸರ, ಹಿಂದಲೂ ಫಾರ್ಟಿ ಅದಾವೆ ಸರ್, ಮುಂದಲೂ ಸಿಕ್ಸ್ಟಿ ಅದಾವೆ.
ಇಂಜಿನ್ ಕಂಡೀಷನ್ ಗಾಡಿದು?
ಚೆನ್ನಾಗಿದೆ sir ending.
Okay okay L P G ಏನಾದ್ರು ಐತೆ ಗಾಡಿದು?
ಇಲ್ಲ sir, pure petrol sir.
Petrol ಅಷ್ಟೇನಾ?
ಹ್ಞೂ ಸರ್.
ಎಷ್ಟು ಕೊಡ್ತದೆ ನಮ್ಮ ಮೈಲೇಜು?
ಅದು ಹದಿನೇಳು, ಹದಿನಾರು, ಹದಿನೇಳು, ಹದಿನೆಂಟರ ಮಟ್ಟ ಕೊಡ್ತದೆ ಸರ್ ಅದು.
ಹ್ಞೂ, ಎಷ್ಟು ಸೀಟರ್ ಗಾಡಿ ಇದು?
ಏನು sir? Eight seater sir.
ಎಷ್ಟು seater? Eight seater.
Eight, ಹ್ಞೂ ಸರ್.
ಇದು ಮ್ಯೂಸಿಕ್ ಪ್ಲೇಯರ್ ಐತೆ ಏನಾದ್ರು ಹಾಕ್ಸಿದ್ರಣ್ಣ?
ಏನು ಸರ್?
ಮ್ಯೂಸಿಕ್ ಪ್ಲೇಯರ್ ಒಳಗಡೆ ಐತರ?
ಹಲೋ.
ಇದು ಒಳಗಡೆ ಮ್ಯೂಸಿಕ್ ಎಕ್ಸ್ಟ್ರಾ ಫಿಟ್ ಏನಾದ್ರು ಐತಾ ಗಾಡಿಗೆ?
ಎಕ್ಸ್ಟ್ರಾ ಫಿಟೆಡ್ ಏನು ಸರ, ಹೊಸ ಸೀಟ್ ಹಾಕ್ಸಿ ಸರ, ಮುರ್ದೈತೆ ರೀ ಹಳೇದು.
ಹ್ಞೂ ಹ್ಞೂ
ಒಂದು ಹೊಸ ಸೀಟ್ ಹಾಕ್ಸೀನಿ ಸರ್, ಸಿಸ್ಟಮ್ ನಾರ್ಮಲ್ ಐತೆ ಸರ.
ಗಾಡಿ ಆಕ್ಸಿಡೆಂಟ್ ರೀಪೇಂಟ್ ಇತ್ತು ಏನಾಗಿರುತ್ತಾನೆ?
ಇಲ್ಲ ಸರ್, ಅಲ್ಲೇ ಸ್ವಲ್ಪ ಮುಂದೆ ಇದು ಐತಲ್ಲ ಸರ, ಪ್ಲಾಟ್ಫಾರ್ಮ್ ಐತಲ್ಲ ಸರ, ಡ್ರೈವರ್ ಸೈಡ್.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಕೆಳಗೆ ಒಂದು ಸ್ವಲ್ಪ ಇದಾಗೈತೆ ಸರ, ಟಿಂಕರ್ ಮಾಡ್ಸೀನಿ ಸರ್.
ಹೌದಾ?
ಹ್ಞೂ ಸರ್.
ಈಗ ಎಷ್ಟು ಎಲ್ಲೈತೆ ಲೊಕೇಶನ್ ಇದು?
ಇದು ಸರ್, ಹಾವೇರಿ ಜಿಲ್ಲಾ, ಹಾವೇರಿ ತಾಲೂಕು, ಗುತ್ಲಾ ರೀ ಸರ್.
ಹಾವೇರಿ ಜಿಲ್ಲೆ, ಹಾವೇರಿ ತಾಲೂಕು.
ಗುತ್ಲಾ.
ಗುತ್ಲ ಅಂತನಾ?
ಹ್ಞೂ ಸರ್.
ಎಷ್ಟು ಹೇಳ್ತೀರಣ್ಣ ರೇಟ್ ಇದಕ್ಕೆ?
ಸರ್, ಎರಡು ಮೂವತ್ತು ಲಾಸ್ಟ್ ನೋಡಿ ಸರ್, ಫೈನಲ್. ಅದ್ರ ಒಳಗೆ ಒಂದು ಪೈಸೆ ಕಮ್ಮಿ ಇಲ್ಲ ಸರ್, ನಾನು ಲಾಸ್ ಆಗೈತೆ ಸರ್ ಅದ್ರಾಗ.
ಹ್ಞೂ
ಹ್ಞೂ, ಎರಡು ಮೂವತ್ತು ಲಾಸ್ಟ್ ಸರ್.
ಎರಡು ಮೂವತ್ತು ಹೇಳ್ತಿದ್ದೀರಾ?
ಹ್ಞೂ ಸರ್.
ಮಾಡಲ್ ಎಷ್ಟಿದೆ?
ಎರಡು ಸಾವಿರದ ಹದಿನಾರು ಸರ್.
ಹದಿನಾರು. ಓನರು?
ಓನರ್ ಮೂರು ಸರ್ ನಾವು.
ಓಕೆ ಓಕೆ ಎರಡು ಮೂವತ್ತು ಫೈನಲಾ?
ಹ್ಞೂ ಸರ್.
ಓಕೆ, ಕಂಪ್ಲೀಟ್ ಮಾಡ್ತೀವಿ ಗಾಡಿನ.
ಹ್ಞೂ ಸರ್.
ನಮ್ಮ ಕಡೆಯಿಂದ ಬಂದರೆ ನೀವಾದರೆ ಚೆಕ್ ಮಾಡ್ಕೊಡಿ.
ಹ್ಞೂ ಸರ್, ಆಯ್ತು ಸರ್.